ಮನಿ ಕಟ್ಟುವಾಗ ಖುಷಿ, ಒಂದು ವ್ಯಾಪಾರ ಉದ್ಯೋಗ ಪ್ರಾರಂಭ ಮಾಡಿದ್ವಿ, ನೌಕರಿ ಹತ್ತು ಅಂತಂದ್ರ ಖುಷಿಯೋ ಖುಷಿ. ಯಾಕ? ಲಕ್ಷ್ಮಿ ಬರ್ತಿರ್ತಾಳ. ಬಂದಿರ್ತಕ್ಕಂಥ ಲಕ್ಷ್ಮಿ ಮತ್ತೆ ವಾಪಸ್ ಹೋಗಕ್ ಶುರು ಮಾಡಿದಳು ಅಂತಂದ್ರ ಕಣ್ಣ ನೀರ್ ಕಪಾಳಕ್ಕೆ ಬರ್ತಾವ. ಯಾಕ್ರಿಪ್ಪ? ಮಳಿ ಆಗ್ಲಿಲ್ಲ, ಬೆಳಿ ಬರ್ಲಿಲ್ಲ, ಸರಿಯಾಗಿ ವ್ಯಾಪಾರ ಉದ್ಯೋಗ ನಡೀಲಿಲ್ಲ, ಅವ್ರ ಹತ್ರ ಸಾಲ ತಂದೀವಿ, ಇವ್ರ ಹತ್ರ ಸಾಲ ತಂದೀವಿ, ಯಾರಿಗೆ ಏನ್ ಕೊಡಬೇಕು ಅವರು ಒಂದ ಸವನ ಬೆನ್ ಹತ್ಯಾರ, ಹೆಂಗ ಅವರಿಗೆ ಮುಖಾರ ಹೆಂಗ ತೋರಿಸ್ಬೇಕು ಅಂತ ತಿಳ್ಕೊಂಡು ಮನುಷ್ಯನಿಗೆ ಎಷ್ಟು ಕಷ್ಟ ಆಗ್ತದ, ಎಷ್ಟು ದುಃಖ ಆಗ್ತದ. ಕಷ್ಟ ಸಹಿಸ್ಕೊಳ್ಳಕ್ ಆಗೋದಿಲ್ಲ ಮನುಷ್ಯನಿಗೆ. ಯಾಕ? ಲಕ್ಷ್ಮಿ ಹೋಗ್ತಿರ್ತಾಳ. ಬರುವಾಗ ಸುಖ, ಹೋಗುವಾಗ ದುಃಖ. ಒಂದು ಎರಡು ಏನು ತಿಳಿಯುವುದಿಲ್ಲ. ಊರ್ಲರ ಹಾಕೊಳ್ತಾರ, ಕೆರಿ ಬಾವಿನೋ ನೋಡ್ಕೊಳ್ತಾರ, ಅಥವಾ ಮನೆ ಬಿಟ್ಟು ಎತ್ತಾಗೋ ಹೋಗಿ ಬಿಡ್ತಾರ. ಯಾಕ? ಲಕ್ಷ್ಮಿ ಹೋಗ್ತಿರ್ತಾಳ. ಅದಕ್ಕೆ ಇಲ್ಲಿ ಹೇಳ್ತಾನ ನಾರದ, ಅವ್ವ ಲಕ್ಷ್ಮಿ ನೀ ಬರುವಾಗ ಬಹಳ ಚಲೋ ಕಾಣಿಸ್ತಿ, ಆದ್ರೆ ಹೋಗುವಾಗ ಮಾತ್ರ ಬಹಳ ಅಸಹ್ಯ ಕಾಣಿಸ್ತಿ. ಅದಕ್ಕೆ ನಮ್ಮ ಶರಣರು ಹೇಳೋದು, ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ. ಬಡತನ ಸಿರಿತನ ಸ್ಥಿರವಲ್ಲೋ ಮನುಜ. ಮನುಷ್ಯ ಬಡತನ ಬಂದೈತಿ ಅಂತ ತಿಳ್ಕೊಂಡು ಕುಗ್ಗಾಕ ಹೋಗಬೇಡಪ್ಪ. ಶ್ರೀಮಂತಿಕೆ ಬಂದೈತಿ ಅಂತ ತಿಳ್ಕೊಂಡು ಹಿರಿ ಹಿರಿ ಹಿಗ್ಗಿ ದರ್ಪದಿಂದ ಮೆರೆಯಾಕ ಹೋಗಬೇಡಪ್ಪ. ಹೆಂಗ ಅಂತಂದ್ರ ಮಧ್ಯಾಹ್ನದ ಬಿಸಿಲು ಇಳಿದಂಗ. ಸೂರ್ಯ ಯಾವಾಗಲೂ ನೆತ್ತಿ ಮೇಲೆ ಇರುವುದಿಲ್ಲ, ಮತ್ತ ಅಸ್ತ ಆಗ್ತಾನ, ಮತ್ತ ಮುಳುಗಿ ಹೋಗ್ತಾನ. ಬಂದಿರತಕ್ಕಂತ ಶ್ರೀಮಂತಿಕೆ ಶಾಶ್ವತ ಇರುವುದಿಲ್ಲ, ಮತ್ತ ಇಳಿದ ಹೋಗಿಬಿಡ್ತದ. ಹಂಪಿ ಹೆಸರು ಯಾರು ಕೇಳಿಲ್ರಿ ಗೌಡ್ರ? ವಿಜಯನಗರದ ಸಾಮ್ರಾಜ್ಯ ಎಂಥ ವೈಭವದಿಂದ ಕೂಡಿತ್ತು. ಬೀದಿ ಬೀದಿಗಳಲ್ಲಿ ನಾವು ಹೆಂಗ ಕಾಳು ಕಡಿ ಮಾರ್ತೀವಿ, ಮುತ್ತು ರತ್ನ ವಜ್ರ ವೈಢೂರ್ಯಗಳು ಬೀದಿ ಬೀದಿಗಳಲ್ಲಿ ಮಾರ್ತಿದ್ರು. ಎಲ್ಲಿ? ವಿಜಯನಗರದೊಳಗ. ಆದ್ರ ಆ ವಿಜಯನಗರ ಎಷ್ಟು ದಿವಸ ವಿಜಯನಗರವಾಗಿ ಉಳಿತು? ಒಂದು ದಿವಸ ಆ ವಿಜಯನಗರ ಹಾಳು ಕೊಂಪೆ ಅಂತ ಅನಿಸ್ಕೊಳ್ತು, ಹಂಪಿ ಅಂತ ಅನಿಸ್ಕೊಳ್ತು. ಹೌದಲ್ಲ?
ದೊಡ್ಡ ದೊಡ್ಡ ರಾಜ ಮಹಾರಾಜರೇ ಕಾಲಾನುಗತಿಯಲ್ಲಿ ಹಾಳಾಗಿ ಹೋಗಿರ್ತಕ್ಕಂಥ ಸಂದರ್ಭದೊಳಗ ನಮ್ಮ ಹತ್ರ ಇರ್ತಕ್ಕಂಥ ಆ ಶ್ರೀಮಂತಿಕೆ ಎಷ್ಟರ ಮಟ್ಟಿಗೆ ಶಾಶ್ವತವಾಗಿ ಇದ್ದೀತು ಹೇಳ್ರಿ. ಅದಕ್ಕೆ ಶ್ರೀಮಂತಿಕೆ ಬಂದದ ಅಂತ ತಿಳ್ಕೊಂಡು ಅಹಂಕಾರದಿಂದ ಮೆರ್ಯಾಕ ಹೋಗ್ಬೇಡ್ರಿ. ಬಡತನ ಬಂದದ ಅಂತ ಹೇಳಿ ಕುಗ್ಗಾಕ ಹೋಗ್ಬೇಡ್ರಿ. ಶ್ರೀಮಂತಿಕೆನೂ ಕೂಡ ನೆಚ್ಚಾಕ ಹೋಗ್ಬೇಡ್ರಿ, ಬಡತನನೂ ಕೂಡ ನೆಚ್ಚಾಕ ಹೋಗ್ಬೇಡ್ರಿ. ನೀವೇನನ್ನ ನೆಚ್ಚಬೇಕು ಅಂತಂದ್ರ ಬಸವಣ್ಣ ಏನ್ ಹೇಳ್ಯಾನಲ್ಲ, ಕಾಯಕವೇ ಕೈಲಾಸ ಎಂಬತಕ್ಕಂಥ ಸಿದ್ಧಾಂತ ನೆಚ್ಚಿ ನೀವು ದುಡಿರಿ. ಆ ಬಡತನ ಬಂದ್ರೂ ಕೂಡ ಆ ಬಡತನ ಮತ್ತೆ ದೂರ ಆಗ್ತದ. ಬರುತ್ತಾ ಹೋಗುತ್ತಾ ಇರುವವರು ಇಬ್ಬರು, ಇವರಿಬ್ಬರು ಗೆಳೆಯರು. ನಮ್ಮ ಹತ್ರ ಶಾಶ್ವತವಾಗಿ ಇರ್ತಕ್ಕಂಥವರಲ್ಲ. ಒಂದು ಬಡತನ, ಇನ್ನೊಂದು ಶ್ರೀಮಂತಿಕೆ. ಈ ಇಬ್ಬರು ಗೆಳೆಯರಾದ ನಂತರ ಮತ್ತಿಬ್ಬರು ಗೆಳೆಯರು ಬರ್ತಾರೆ. ಬಂದರೆ ಹೋಗದವರು ಇಬ್ಬರು. ಬಂದ್ರು ಅಂತಂದ್ರೆ ಹೋಗುದೇ ಇಲ್ಲ ಅವರು. ಶಾಶ್ವತವಾಗಿ ನಮ್ಮ ಹತ್ರನೇ ಇರ್ತಾರ, ಶಾಶ್ವತವಾಗಿ ನಮ್ಮ ಹತ್ರನೇ ಇರ್ತಾರ. ಅವ್ರು ಯಾರು ಹೇಳ್ರಿ? ಒಂದು ವಿದ್ಯೆ, ಇನ್ನೊಂದು ಕಲೆ. ವಿದ್ಯೆ ಎಂಬತಕ್ಕಂಥದ್ದು ಸಾಮಾನ್ಯ ಅಲ್ಲ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಮಥಪರಂ ಅನ್ನೇನ ಕ್ಷಣಿಕಾ ತೃಪ್ತಿರ್ ಯಾವ ಜೀವಂಚ ವಿದ್ಯೆಯ. ನಾವು ಊಟ ಮಾಡಿರ್ತಕ್ಕಂಥ ಅಡಿಗೆ ಮೂರು ನಾಲ್ಕು ತಾಸುಗಳಲ್ಲಿ ಕರಗಿ ಹೋಗ್ತದ. ಆದ್ರ ವಿದ್ಯೆ ಎಂಬತಕ್ಕಂಥದ್ದು ಏನದ ಅಲ್ಲ, ಅದನ್ನು ನಾವು ಬಳಸ್ಕೊಂಡ್ವಿ ಅಂತಂದ್ರ ಶಾಶ್ವತವಾಗಿಯೇ ನಮ್ಮ ಹತ್ರನೇ ಇರ್ತದ. ಎಷ್ಟರ ಮಟ್ಟಿಗೆ ಶಾಶ್ವತವಾಗಿ ಇರ್ತದ ಅಂತಂದ್ರ ನಾವು ಮಣ್ಣಾಗ ಮಣ್ಣಾಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಜೊತೆಗೇ ಬರ್ತಕ್ಕಂಥದ್ದು ಅದು. ಬಡತನ ಶ್ರೀಮಂತಿಕೆ ಎಂಬತಕ್ಕಂಥ ಇಬ್ಬರು ಗೆಳೆಯರು, ಇವರು ವಿಶ್ವಾಸಿಗರಲ್ಲ, ಇವರನ್ನು ನಂಬಾಕ ಹೋಗಬೇಡ. ವಿದ್ಯೆ ಮತ್ತು ಎಂ ಕಲೆ ಎಂಬತಕ್ಕಂಥ ಇಬ್ಬರು ಗೆಳೆಯರು, ಇವರು ವಿಶ್ವಾಸಿಕರದಾರ, ಇವರನ್ನು ನಂಬು, ನಿನ್ನ ಕೈ ಹಿಡಿತಾರ ಅವರು. ಯಾವಾಗ ಲಕ್ಷ್ಮಿಯ ಭವಿಷ್ಯ ಹೇಳ್ದ ನಾರದ, ಆವಾಗ ಸರಸ್ವತಿ ಕೇಳ್ತಾಳ, ಸರಸ್ವ ಆ ನಾರದ, ನನ್ನ ಭವಿಷ್ಯ ಏನು? ಅವ ನೀನು ನಾಲ್ಕು ಹೆಜ್ಜೆ ಹಿಂಗ್ ಹೋಗಿ ಹಿಂಗ್ ಬಾ. ಹೋಗಿ ಬಂದಳು ಸರಸ್ವತಿ ದೇವಿ. ಆವಾಗ ಕೇಳ್ತಾಳ, ನನ್ನ ಭವಿಷ್ಯ ಏನು ನಾರದ? ಎಷ್ಟು ಚಂದ ಹೇಳ್ಬೇಕು ನಾರದ. ಯವ್ವ ಸರಸ್ವತಿ, ನೀ ಬರುವಾಗ ಬಹಳ ಚಲೋ ಕಾಣುದಿಲ್ಲವ, ಹೋಗುವಾಗ ಮಾತ್ರ ಬಹಳ ಚಲೋ ಕಾಣಿಸ್ತಿ, ಬಹಳ ಚಲೋ ಕಾಣಿಸ್ತಿ. ಇದರ ಅರ್ಥ ಏನ್ರಿವ? ವಿದ್ಯೆ ಬರುವಾಗ ಹಂಗ ಬರ್ತಾಳೆ ಏನಕ್ಕಿ? ಚಡಿ ಛಮ್ ಛಮ್ ವಿದ್ಯಾ ಘಮ್ ಘಮ್. ಯಾರು ಕಷ್ಟ ಪಡ್ತಾರ ಅವ್ರ ಹತ್ರ ಮಾತ್ರ ಬರ್ತಕ್ಕಂಥವಳು ಸರಸ್ವತಿ. ಆದ್ರ ಒಮ್ಮೆ ಬಂದಳು ಅಂತಂದ್ರ ನಮ್ಮ ಜೀವನ ಉದ್ಧಾರ ಮಾಡ್ತಾಳ. ಲಿಂಗೈಕ್ಯ ರಾಜಗುರು ಪ್ರಭುಸ್ವಾಮಿಗಳು ಮಾಡಿರ್ತಕ್ಕಂಥದ್ದು ಇದ. ಈ ಸಮಾಜಕ್ಕೆ ನಾ ಏನನ್ನ ಕೊಟ್ರ ಈ ಸಮಾಜದ ಕಲ್ಯಾಣ ಆಗ್ತದ ಅಂತ ತಿಳ್ಕೊಂಡು ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಕೊಡೋದು ಬದಲಿ ಮಠದ ಏನು ಒಂದಿಷ್ಟು ಜಮೀನು ಇತ್ತು, ಆ ಜಮೀನೆಲ್ಲ ಯಾತ್ರ ಸಲುವಾಗಿ ಉಪಯೋಗ ಮಾಡಿದ್ರು ಅಂತಂದ್ರ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘ ಅಂತ ತಿಳ್ಕೊಂಡು ಸಾವಿರಾರು ಮಕ್ಕಳಿಗೆ ವಿದ್ಯೆಯನ್ನ ಕೊಡ್ತಕ್ಕಂತಹ ಕಾರಣಕ್ಕಾಗಿ ವಿದ್ಯಾಸಂಸ್ಥೆ ಸ್ಥಾಪನೆ ಮಾಡಿದ್ರು. ಇವತ್ತು ಎಪ್ಪತ್ತರಿಂದ ಎಂಬತ್ತು ಸಾವಿರ ಮಕ್ಕಳು ಅಲ್ಲಿ ವಿದ್ಯೆಯನ್ನ ಕಲಿತರು. ಯಾಕ? ಅದು ಶಾಶ್ವತ. ಆ ವಿದ್ಯೆಯ ಬಲದಿಂದ ಇವತ್ತು ಸಮಾಜ ಶ್ರೀಮಂತ ಆಗ್ತದ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ತನ್ನ ಜೀವನದೊಳಗ ತನ್ನ ಕಾಲ ಮೇಲೆ ತಾನು ನಿಲ್ತಾನ. ವಿದ್ಯೆಯೊಳಗ ಅಪಾರವಾಗಿರ್ತಕ್ಕಂತಹ ಶಕ್ತಿ. ಅದಕ್ಕ ಲಕ್ಷ್ಮಿನ ನೆಚ್ಚಾಕ ಹೋಗ್ಬೇಡ್ರಿ, ಸರಸ್ವತಿನ ನೆಚ್ಚಾಕ್ರಿ, ನೆಚ್ಚ್ರಿ. ಸರಸ್ವತಿ ಬಂದಳು ಅಂತಂದ್ರೆ ಆ ಲಕ್ಷ್ಮಿ ತಾನಾಗ ಬರ್ತಾಳ. ಸರಸ್ವತಿ ಬಂದಳು ಅಂತಂದ್ರ ಲಕ್ಷ್ಮಿ ತಾನಾಗೇ ಬರ್ತಾಳ. ಅದಕ್ಕ ಸರಸ್ವತಿ ಬಹಳ ನಂಬಿಗಸ್ತಳದಾಳ, ಅವಳನ್ನು ನೀವು ನೆಚ್ಚ್ರಿ ಅಂತ ಹೇಳಿ ಹೇಳ್ತಾರೆ ಶರಣರು. ಬಂದರೆ ಹೋಗದವರಿಬ್ಬರು, ಒಂದು ವಿದ್ಯೆ, ಇನ್ನೊಂದು ಕಲೆ. ಇಲ್ಲೇ ನಾವು ಐಹೊಳೆಗೆ ಹೋಗ್ತೀವಿ, ಮೇಣ ಬಸ್ತಿಗೆ ಹೋಗ್ತೀವಿ. ಸಾವಿರ ಸಾವಿರ ವರ್ಷಗಳ ಹಿಂದೆ ಕೆತ್ತಿರ್ತಕ್ಕಂಥ ಆ ಶಿಲ್ಪ ಕಲೆಗಳು ಎಷ್ಟು ಅದ್ಭುತ ಅದಾವ. ಅಜಂತಾಕ್ ಹೋಗ್ತೀವಿ, ಎಲ್ಲೋರಾಕ್ ಹೋಗ್ತೀವಿ, ಎಂಥ ಅದ್ಭುತವಾಗಿರ್ತಕ್ಕಂಥ ಕಲೆ. ಕೆತ್ತಿದವರು ಸತ್ತಾರ, ಆದ್ರೆ ಅವ್ರ ಹೆಸರು ಇಂದು ಇನ್ನೂ ತನಕ ಉಳಿದಾದ. ವಿದ್ಯೆ ಮತ್ತು ಕಲೆ ನೋಡ್ರಿ. ಬಸವಾದಿ ಶಿವಶರಣರಾಗಿರ್ಬೋದು, ಋಷಿಗಳು, ಮಹರ್ಷಿಗಳು, ರೇಣುಕಾದಿ ಪಂಚ ಆಚಾರ್ಯರಾಗಿರ್ಬೋದು, ಎಂಥ ಅದ್ಭುತವಾಗಿರ್ತಕ್ಕಂಥ ಆ ಜ್ಞಾನವನ್ನು ನಮಗೆ ಕೊಟ್ಟಾರ. ಕೊಟ್ಟವರು ಹೋಗ್ಯಾರ, ಹೆಸರು ಮಾತ್ರ ಉಳಿದಾದ. ವಿದ್ಯೆ ಮತ್ತು ಕಲೆಯೊಳಗ ಅಷ್ಟು ಅದ್ಭುತ ಶಕ್ತಿ ಅದ. ಇಲ್ಲಿ ನಮ್ಮ ಗವಾಯಿ ಆಗಿರ್ಬೋದು, ನಮ್ಮ ಯಲ್ಲೇಶ ಆಗಿರ್ಬೋದು, ಆ ವಿದ್ಯೆ ಆ ಕಲೆ ಕಲ್ತಾರ ಅವರು. ಎಲ್ಲಿ ತನಕ ಇರ್ತದ? ಅವ್ರ ಜೀವ ಇರೋ ತನಕ ಆ ವಿದ್ಯೆ ಅವ್ರ ಹತ್ರ ಇರ್ತದ. ಯಾಕ? ಅವರಿಬ್ರು ನಂಬಿಗಸ್ತರದಾರ. ಒಂದು ವಿದ್ಯೆ, ಇನ್ನೊಂದು ಕಲೆ. ಬಡತನ ಶ್ರೀಮಂತಿಕೆ ಇವ್ರು ನಂಬಿಗಸ್ತರಲ್ಲ, ವಿದ್ಯೆ ಕಲೆ ಇವರಿಬ್ರು ನಂಬಿಗಸ್ತರದಾರ. ಇವರನ್ನ ನಂಬ್ರಿ, ವಿದ್ಯೆ ಮತ್ತು ಕಲೆಯನ್ನ ನಂಬ್ರಿ. ನಾಲ್ಕು ಮಂದಿ ಆತು.
ಮತ್ತಿಬ್ರದಾರ, ಕರೆಯಿಸಿಕೊಂಡು ಬರುವವರು ಇಬ್ರು, ಹಂಗ ಬರುವುದಿಲ್ಲ ಅವರು. ನಾವು ಕರೆದಾಗ ಬರ್ತಕ್ಕಂಥವ್ರು ಇಬ್ರು. ಅವ್ರು ಯಾರು? ಒಂದು ಕೀರ್ತಿ, ಇನ್ನೊಂದು ಅಪಕೀರ್ತಿ. ಕೀರ್ತಿ ಹಂಗ ಬರ್ತೈತಿ ಏನ್ರಿಪ್ಪ? ನಾವು ಕರೆದಾಗ ಬರ್ತಾಳ. ಮ-, ಮನೆಯೊಳಗ ಒಂದು ಮದುವೆನೋ ಮುಂಜಿನೋ ಏನೋ ಇತ್ತು ಅಂತಂದ್ರ ಬೀಗರಿಗೆ, ನೆಂಟರಿಗೆ, ನಿಮ್ಮ ಸ್ನೇಹಿತರಿಗೆ ಹೋಗಿ ಆ ಆಮಂತ್ರಣ ಪತ್ರಿಕೆ ಕೊಡ್ತೀರಿ, ಮದುವೆ ಪತ್ರಿಕೆ ಕೊಡ್ತೀರಿ, ಇಂಥ ದಿವಸ ಇಂಥ ಕಾರ್ಯಕ್ರಮ ಇಟ್ಕೊಂಡಿವಿ ಮತ್ತು ನೀವು ಬರ್ಬೇಕ್ರಿ ಅಂತ ತಿಳ್ಕೊಂಡು ಬಹಳ ಒತ್ತಾಯ ಮಾಡಿ ಪ್ರೀತಿಯಿಂದ ಹೇಳ್ತೀರಿ. ಅವಾಗ ಅವರು ಏ ಬಹಳ ಒತ್ತಾಯ ಮಾಡಿ ಹೇಳ್ಯಾರಪ್ಪ, ಪ್ರೀತಿಯಿಂದ ಹೇಳ್ಯಾರ ಅಂತ ಇಂಥ ಕಾರ್ಯಕ್ರಮಕ್ಕೆ ಅವ್ರು ಹೇಳ್ಯಾರ, ನಾವು ಹೋಗ್ಬೇಕು ಅಂತ ತಿಳ್ಕೊಂಡು ಬಹಳ ಪ್ರೀತಿಯಿಂದ ಆ ಕಾರ್ಯಕ್ರಮಕ್ಕೆ ಹೋಗಿ ಬರ್ತೀರ ನಿಲ್ರಪ್ಪ. ಯಾಕ? ಅವರು ನಿಮ್ಗೆ ಆಮಂತ್ರಣ ಕೊಟ್ಟಿರ್ತಾರ, ಬಹಳ ಪ್ರೀತಿಯಿಂದ ಕರೆದಾಗ ಬರ್ತಾರ. ನೀವ್ ಹೆಂಗ ಕರೆದಾಗ ಹೋಗ್ತೀರಿ ಹಂಗ ಇಬ್ಬರು ಗೆಳೆಯರದಾರ, ನಾವು ಕರೆದಾಗ ಬರ್ತಾರ. ಅವ್ರು ಯಾರು? ಕೀರ್ತಿ, ಅಪಕೀರ್ತಿ. ಹಂಗ ಬರೋರಿಲ್ಲ ಇವ್ರು, ನಾವು ಕರೆದಾಗ. ನಿನ್ನೆ ನೋಡ್ರಿ ಎಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರಿ. ನಾವು ಮುಂದೆ ಎಲ್ಲೇ ಬಸವ ಪುರಾಣಕ್ಕೆ ಹೋಗ್ಲಿ, ಯಾವುದೇ ಒಂದು ಮದುವೆ ಸಂದರ್ಭ ಬಂತು ಅಂತಂದ್ರ ಏ ಮಾಡ್ಬೇಕಪ್ಪ, ಮದ್ವೆ ಮಾಡ್ಬೇಕು, ಪುರಾಣದೊಳಗ ಮದ್ವೆ ಮಾಡ್ಬೇಕು. ಹೆಂಗ ಮಾಡ್ಬೇಕು ಅಂತಂದ್ರ ಅಮೀನಗಡ ಭಕ್ತರು ಮಾಡ್ದಂಗ ಮಾಡ್ಬೇಕು ಎಂಬತಕ್ಕಂಥ ಒಂದು ಕೀರ್ತಿ. ಇಲ್ಲ ಹಂಗ ಬರೋದಿಲ್ಲ ನಿಮಗ, ನೀವು ದುಡಿದ್ರಿ ಆ ಕೀರ್ತಿ ಬಂತು. ವಿಶೇಷವಾಗಿ ನನ್ನ ಅಕ್ಕನ ಬಳಗದ ತಾಯಂದ್ರು, ನೀವೆಲ್ಲ ಗುರು ಹಿರಿಯರು, ಯುವಕರು ಕಷ್ಟಪಟ್ರಿ ನೀವು, ಅದ್ರ ಸಲುವಾಗಿ ಸಾಕಷ್ಟು ಪರಿಶ್ರಮ ಪಟ್ರಿ. ಅವಾಗ ಏನಾತು? ಕೀರ್ತಿ. ಒಳ್ಳೆಯ ಕಾರ್ಯ ಮಾಡಿದಾಗ ಕೀರ್ತಿ ಎಂಬತಕ್ಕಂಥವಳು ಬರ್ತಾಳ, ಕೆಟ್ಟ ಕಾರ್ಯ ಮಾಡಿದಾಗ ಅಪಕೀರ್ತಿ ಎಂಬತಕ್ಕಂಥವಳು ಬರ್ತಾಳ. ಬಸವಣ್ಣನವರಿಗೆ ಜಗಜ್ಯೋತಿ, ಜಗದ್ಗುರು, ಅಣ್ಣ, ವಿಶ್ವಗುರು, ವಿಶ್ವಜ್ಯೋತಿ, ಒಂದೇ ಎರಡೇ ನಾನಾ ಹೆಸರುಗಳಿಂದ ಕರಿತೀವಿ. ಯಾಕ? ಅವ್ರ ಕೀರ್ತಿ ಆ ಪ್ರಮಾಣದೊಳಗ ಅವರು ಕೀರ್ತಿ ಗಳಿಸ್ಯಾರ. ಹಂಗ ಬಂದಿಲ್ಲ ಅದು. ಬಹಳ ಕಷ್ಟಪಟ್ಟಾಗ, ಈ ಸಮಾಜ ಸೇವೆ ಮಾಡಿದಾಗ ಇಂಥ ಕೀರ್ತಿ ಅಣ್ಣ ಬಸವಣ್ಣವರಿಗೆ ಬಂತು. ಪ್ರಭುರಾಜೇಂದ್ರ ಸ್ವಾಮಿಗಳಿಗೂ ಕೂಡ ರಾಜಗುರು ಎಂಬತಕ್ಕಂಥ ಪದವಿ. ಬಹಳ ಅಂತಃಕರಣ ಮೂರ್ತಿ ಅಂತ ತಿಳ್ಕೊಂಡು ಅವರನ್ನು ನಾವು ಕರಿತೀವಿ. ಯಾಕೆ? ಬಡವರ ಮೇಲೆ ಅಷ್ಟು ಪ್ರೀತಿ ಇತ್ತು, ದಯಾಮೂರ್ತಿ ಅವರು, ದಯಾಘನ ಮೂರ್ತಿ. ಒಳ್ಳೆಯ ಮಾತು ಬಣ್ಣ ಬಡ್ಕೊಳ್ಳಬೇಕ. ಯಾಕ? ಅದು ಮುಪ್ಪ ಮುಚ್ಚಿಡಕ್ಕಾಗಲ್ಲ, ಸಾವ ಬಚ್ಚಿಡಕ್ಕಾಗಲ್ಲ. ಅದು ಬಂತು ಅಂತಂದ್ರೆ ಮುಗಿದು ಹೋತು. ಹಲ್ಲು ಬಿದ್ದೊಳಗೆ ಹಲ್ ಸೆಟ್ ಹಾಕೊಂಡ್ ಬಿಡ್ತೀವಿ. ಅವಸರದಾಗ ಮಾತಾಡಕ್ ಹೋದ್ವಿ ಅಂತಂದ್ರೆ ಅದು ಪಟಕ್ನೆ ಯಾವಾಗ ಕಳಚಿ ಬಿದ್ದಿರ್ತೈತಿ ಗೊತ್ತಾಗೋದಿಲ್ಲ.
ತನ್ನ ಸಮಯ ಆತು ಅಂತಂದ್ರೆ ಅದು ಮುಪ್ಪು ಬಂದೇ ಬಿಡ್ತದ. ಇನ್ನೊಂದು ಯಾವುದು? ಸಾವು. ಸಾವು ಯಾರಿಗಾದ್ರೂ ಬಿಟ್ಟೈತೇನ್ರಪ್ಪ? ಮುಪ್ಪಾಗ್ಲಿ ಸಾವಾಗ್ಲಿ ಯಾರಿಗಾರ ಬಿಟ್ಟೈತೇನು? ಇಲ್ಲ, ಇಲ್ಲ. ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದಾತ ಒಂದು ದಿವಸ ಸಾಯಲೇಬೇಕು. ಅದಕ್ಕೆ ನಮ್ಮ ಶರಣರು ಹೇಳ್ತಾರ, ಮೃತ್ಯು ಮುಟ್ಟದ ಮುನ್ನ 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 ಪೂಜಿಸೋ ಕೂಡಲ ಸಂಗಮ ದೇವನ. ಯಾವಾಗ ಗಲ್ಲುಗಳು ತೆಳ್ಳಗಾಗಿ ಒಳಗೆ ಹೋಗುವುದಕ್ಕಿಂತ ಮುಂಚೆ, ಬಾಯಾಗಿರ್ತಕ್ಕಂಥ ಹಲ್ಲುಗಳು ಬೀಳುವುದಕ್ಕಿಂತ ಮುಂಚೆ, ಮೈಯಾಗಿರ್ತಕ್ಕಂಥ ಶಕ್ತಿಯೆಲ್ಲ ಕುಗ್ಗಿ ಬೆನ್ನ ಬಾಗೋದಕ್ಕಿಂತ ಮುಂಚೆ, ಆ ಕೈಯಾಗ ಕೋಲ ಹಿಡಿಯೋದಕ್ಕಿಂತ ಮುಂಚೆ, ಮುಪ್ಪು ಬರೋದಕ್ಕಿಂತ ಮುಂಚೆ, ಮೃತ್ಯು ಬರೋದಕ್ಕಿಂತ ಮುಂಚೆ, ಯಾವ ಒಂದು ಕಾರಣಕ್ಕಾಗಿ ಈ ಭೂಮಿ ಮೇಲೆ ನಾವು ಬಂದೀವಿ, ಒಂದಿಷ್ಟು ಶಿವಭಕ್ತಿ, ಶಿವಜ್ಞಾನ, ಶಿವಪೂಜೆ, ಒಂದಿಷ್ಟು ಆತ್ಮಾನುಸಂಧಾನ, ಇಂಥದ್ದನ್ನ ಮಾಡಿ ನೀ ಕಡಿಗಾಗಪ್ಪ, ತಿಳಿದು ನೀಗಿ ನಿಷ್ಪತ್ತಿಯಾಗೋ ಮನುಜ ಅಂತಾರ ಶರಣರು. ನಿನ್ನ ಸ್ವರೂಪವನ್ನು ತಿಳ್ಕೊಂಡು ಉತ್ಪತ್ತಿ ಆಗ್ಬೇಡ, ನಿಷ್ಪತ್ತಿಯಾಗು. ಉತ್ಪತ್ತಿ ಅಂತಂದ್ರೆ ಹುಟ್ಟು ಸಾವು, ಹುಟ್ಟು ಸಾವು ಎಂಬತಕ್ಕಂಥ ಭವಚಕ್ರದೊಳಗೆ ಒದ್ದಾಡೋದು. ಎಷ್ಟು ಸಲಾರ ಹುಟ್ಟಿ, ಎಷ್ಟು ಸಲಾರ ಸಾಯ್ತಿ, ಬ್ಯಾಸರ ಆಗುದಿಲ್ಲೇನೋ? ಅದಕ್ಕ ಈ ಭವಚಕ್ರದಿಂದ ಪಾರಾಗಿ ನೀನೇ ಶಿವ ಸ್ವರೂಪ ಆಗು ಎಂಬತಕ್ಕಂಥ ವಿಚಾರ ಇಲ್ಲಿ ಪೀಠಿ ಪೀಠಿಕಾ ಭಾಗದೊಳಗೆ ತಿಳು ತಿಳಿಸ್ತಾ, ಇನ್ನು ಪುರಾಣ ಭಾಗದಲ್ಲಿ ಯಾವ ವಿಚಾರ ಬರ್ತದೆ ಅನ್ನೋದನ್ನ ನಮ್ ಗವಾಯಿ.